ಇನ್ನು ನಿಮ್ಮ ಉದ್ಯೋಗದ ಬಗ್ಗೆ, ಉಳಿದಿರುವಂತಹ ಉದ್ಯೋಗದ ಬಗ್ಗೆ ನೋಡೋದಾದ್ರೆ ನೋಡಿ, ಈ ಸಂಗೀತ ಕ್ಷೇತ್ರ, ನಾಟ್ಯಶಾಲೆ, ನಾಟಕ, ಕಲೆ, ವರ್ಣಚಿತ್ರ, ಛಾಯಾಚಿತ್ರ, ಚಿತ್ರಕಲೆ ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಕಲೆಯಲ್ಲಿ ಯಾವುದೇ ಒಂದು ಚಿತ್ರೋದ್ಯಮ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಯಾವುದೇ ಸಾರ್ವಜನಿಕ ವಲಯದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಈ ಕಲೆಗೆ ಸಂಬಂಧಿಸಿರುವಂತದ್ದಿರ್ಬೋದು, ಇದರಲ್ಲಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆಲ್ಮೋಸ್ಟ್ ನೀವು ಇಂಥ ಉದ್ಯೋಗದಲ್ಲಿ ಕೆಲವೊಂದು ಜನ ಇರತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಈ ಎಕ್ಸ್ರೇ ತೆಗೆಯುವಂಥದ್ದು ಅಥವಾ ಈ ಮೆಡಿಕಲ್ ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಇಂತಹ ಕ್ಷೇತ್ರಗಳು, ಮತ್ತೆ ತಂತ್ರ ಮಂತ್ರ, ಮತ್ತೆ ಈ ಯಂತ್ರಗಳ ಜೊತೆಯಲ್ಲಿ ಈ ವಿದ್ಯುತ್ ಉಪಕರಣಗಳ ಜೊತೆಯಲ್ಲಿ ಕೆಲಸ ಮಾಡತಕ್ಕಂಥದ್ದು ಅಥವಾ ತಯಾರು ಮಾಡುವಂಥದ್ದು, ಮಾರಾಟ ಮಾಡುವಂಥದ್ದು, ಇಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಗಾಜು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಮಾರಾಟ ಇರ್ಬೋದು, ಈ ಬಲ್ಪಿಗೆ ಸಂಬಂಧಿಸಿರುವಂತ, ಟ್ಯೂಬ್ಲೈಟಿಗೆ ಸಂಬಂಧಿಸಿರುವಂತ ಈ ಮಿಷನರಿ ಟೆಕ್ನಾಲಜಿ ಇರುತ್ತಲ್ಲ, ಇದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ. ಈ ಲ್ಯಾಪ್ಟಾಪ್, ಏರ್ ಕಂಡೀಷನರು, ಕಂಪ್ಯೂಟರ್ ಇಂತಹ ಒಂದು ಉದ್ಯೋಗಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಮೊಬೈಲ್ ನಲ್ಲಿ ಕೆಲಸ ಮಾಡೋದು, ಕಂಪ್ಯೂಟರ್ ನಲ್ಲಿ ಕೆಲಸ ಮಾಡೋದು, ಅಥವಾ ಸೇಲ್ಸ್ ಮಾಡೋದು, ರಿಪೇರಿ ಮಾಡೋದು, ಇಂಥ ಕ್ಷೇತ್ರಗಳು ಇರುತ್ತೆ. ಇನ್ನು ಶಸ್ತ್ರಚಿಕಿತ್ಸೆಯ ಉಪಕರಣಗಳು ಮಾರಾಟ ಮಾಡೋದು, ಡಾಕ್ಟರ್ ಆಗಿ ಸೇವೆ ಸಲ್ಲಿಸುವಂಥದ್ದು, ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸುವಂಥದ್ದು, ಸ್ವಲ್ಪ ವಿಜ್ಞಾನಿ ತರ ಇರ್ತೀರಿ ನೀವು, ನಿಮ್ಮ ಮೈಂಡ್ ಸೆಟ್ ಆ ತರ ಇರುತ್ತೆ. ಜೊತೆಗೆ ಈ ಟೈರ್ಗೆ ಸಂಬಂಧಿಸಿರ್ತಕ್ಕಂತಹ ಮತ್ತೆ ಈ ಬಿಲ್ಡರ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಮನೆಗಳ ನಿರ್ಮಾಣಗಳು ಮಾಡುವಂಥದ್ದು, ಫ್ಯಾನ್ಸಿ ಸ್ಟೋರ್ಸ್ಗಳು ನಡೆಸುವಂಥದ್ದು, ಸ್ಟುಡಿಯೋಗಳು ನಡೆಸುವಂಥದ್ದು, ಈ ಆಹಾರ ಸಾಮಗ್ರಿಗಳು ತಯಾರು ಮಾಡೋದು ಅಥವಾ ಮಾರಾಟ ಮಾಡೋದು ಯಾವ್ದಾದ್ರೂ ಇರ್ಬೋದು, ಹೋಟೆಲ್ ಬಿಸ್ನೆಸ್, ಇನ್ನಿತರ ಇನ್ನಿತರ ಆಹಾರದ ಪದಾರ್ಥಗಳದಾಗಿರ್ಬೇಕು, ಜನಗಳು ತಿನ್ನುವಂತ ಪದಾರ್ಥಗಳು ಅದಾಗಿರ್ಬೇಕು, ಅಂತಹ ಕ್ಷೇತ್ರಗಳನ್ನ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅದು ಮಾರಾಟ ಮಾಡ್ತಕ್ಕಂಥದ್ದು. ಇನ್ನು ನೀವು ಸರ್ಕಾರಿ, ಅರೆ ಸರ್ಕಾರಿಯಲ್ಲಿಯೂ ಕೂಡ ನಿಮಗೆ ಒಳ್ಳೆ ಅನುಕೂಲತೆಗಳು ಇದೆ, ಪ್ರಯತ್ನ ಪಡಬೇಕಾಗುತ್ತೆ. ಇನ್ನು ಈ ಮದ್ಯದಂಗಡಿ ಮಾರಾಟ ಮಾಡ್ತಾ, ಮದ್ಯದಂಗಡಿಯಲ್ಲಿ ಕೆಲಸ ಅಥವಾ ಮದ್ಯದಂಗಡಿ ನೀವೇ ರೆಡಿ ಮಾಡುವಂಥದ್ದು ಅಥವಾ ಲೈಸೆನ್ಸ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಪ್ರಕಾರದ ಈ ನಶೆಯ ಪದಾರ್ಥಗಳು ಮಾರಾಟ ಮಾಡ್ತಕ್ಕಂಥದ್ದು, ಜೊತೆಗೆ ಈ ಗ್ಯಾಂಗ್ ಮಾಸ್ಟರ್ ಆಗಿ ಕೆಲಸ ಮಾಡುವಂಥದ್ದು, ನಿಮ್ದೇ ಒಂದು ಗುಂಪಿರುತ್ತೆ, ನಿಮ್ದೇ ಒಂದು ತಂಡ ಇರುತ್ತೆ, ಆ ತಂಡದ ಜೊತೆಯಲ್ಲಿ ನಿಮ್ಮ ಕೆಲಸ ಇರುತ್ತೆ, ನಿಮ್ಮದೇ ಆದಂತ ಒಂದು ಟೀಮ್.